ಈಗ ಹೇಳ್ತೆ.
ಬಾಲ್ ಬೀಳ್ತಿತ್ತ, ಆದರೆ ಮಿಸ್ ಆಯ್ತು ಬಾಲ್.
ಸೊ ಇನ್ನೊಂದು ವಿಶೇಷವಾಗಿ ಈ ಮಸ್ಕಿಯಲ್ಲಿ ರಾಜ ರಾಜೇಂದ್ರ ಚೋಳನ ಒಂದು ಶಿಲಾಶಾಸನವನ್ನು ನಾವು ಕಾಣ್ಬೋದು. ಆ ಶಿಲಾಶಾಸನದಲ್ಲಿ ಏನಿದೆ, ಆ ಶಿಲಾಶಾಸನ ಎಲ್ಲಿ ಬರುತ್ತೆ ಅಂತ ನೋಡೋಣ ಬನ್ನಿ.
ತುಂಬ ಸಾಹಸಗಳನ್ನು ಮಾಡಕೈತಿ ನಿಮ್ಮ ಸಲ ಅಂತ. ಸೊ ಆ ಸಾಹಸಕ್ಕೆ ಮೆಚ್ಚಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸನ್ಸೆಟ್ ಆಗ್ತಾ ಬಂತು. ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಜಲ್ದಿ ಬಂದಿದ್ದೆ. ಸೊ ಇವಾಗ ಸೂರ್ಯ ನಿರ್ಗಮನ ಆಗ್ತಾ ಇದ್ದಾನೆ. ರಾಜರಾಜೇಂದ್ರ ಚೋಳನ ಶಾಸನವು ಈ ಡಿಗ್ರಿ ಕಾಲೇಜಿನೊಳಗಡೆ ಸಿಗ್ತದ. ಬಟ್ ಕಾಲೇಜ್ ಗೇಟ್ ಹಾಕ್ಯಾರ, ಆದ್ರೂ ಪರವಾಗಿಲ್ಲ, ಒಳಗಡೆ ಹೋಗೋಣ. ಹೇರ್ಕೇಶ್.
ಇಲ್ಲ, ಅಲ್ಲಿ ಕ್ರಿಕೆಟ್ ಆಡಕತ್ತಾರ.
ಕಾಲೇಜ್ ಕ್ಲೋಸ್ ಆಯ್ತು. ಆಗಲೇ ಬಂದಿದ್ವಿ, ಓಪನ್ ಇತ್ತು. ಬಟ್ ಎಕ್ಸಾಮ್ ಇದು ಡಿಸ್ಟರ್ಬ್ ಆಗ್ಬಾರ್ದಂತ ಹೋಗ್ಬಿಟ್ಟಂಗೆ.
ಅವಾಗೆ ಹೋಗಿದ್ರು ಮಾಡ್ಬೇಕಂತ.
ಬಾ, ಎತ್ತಿಗೆ ಮಾಡ್ತೀನಿ ಬಾ ನೀನು, ನಿನಗೇನು ಈಸಿ. ಸೊ ಮಸ್ಕಿಯಲ್ಲಿ ಸಾಕಷ್ಟು ಅನ್ವೇಷಣೆ ಮಾಡುತ್ತಾ ಹುಡುಕುತ್ತಾ ಹುಡುಕುತ್ತಾ ನಾವು ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಮಸ್ಕಿಯಲ್ಲಿನ ಇನ್ನೊಂದು ಬಹುಮುಖ್ಯವಾದ ಶಾಸನದಲ್ಲಿಗೆ ಬಂದಿದ್ದೇವೆ. ಆ ಶಾಸನ ಯಾವುದಪ್ಪ ಅಂದರೆ, ಸೊ ಇದು ಪುರಾತತ್ವ ಇಲಾಖೆಯ ಸಂರಕ್ಷಿತ ಪ್ರದೇಶ.
ಪ್ರಾಚೀನ ಸ್ಮಾರಕ.
ಅದು ಶಾಸನ ಎಲ್ಲಿದೆ ಅಂದರೆ ಬನ್ನಿ ತೋರಿಸ್ತೀನಿ. ಸೊ ಹೀಗೆ ಹೋಗ್ತಾ ಇದ್ದರೆ ಇಲ್ಲಿನ ಶಾಸನದ ಬಗ್ಗೆ ASI ಅವರು ಒಂದು ಕೆಲವು ಮಾಹಿತಿಗಳನ್ನು ಕೊಟ್ಟಿರುತ್ತಾರೆ. ಸೊ ಸಂರಕ್ಷಿತ ಪ್ರದೇಶ ಅಂತಲೇ ಬರೆದಿದ್ದಾರೆ. ಬನ್ನಿ ಹೇಳ್ತೀನಿ.
ನನಗೆ ಗೊತ್ತೈತಿ, ಗುಡ್ಡ ಇದ್ದಾಗ ಗುಡ್ಡದಾಗ ಹೋಗ್ತಾರಂತ.
ಗುಡ್ಡ ಅನ್ನೋಕೇನು ದೊಡ್ಡದಲ್ಲ ಅದು.
ಸೊ ಆಲ್ಮೋಸ್ಟ್ ಬಂದ್ವಿ, ಎಲ್ಲಿ ನಮಗೂ ಕಾಣ್ತಾ ಇಲ್ಲ, ನಾವು ಹುಡ್ಕೊಂಡು ಹೋಗ್ತಾ ಇದ್ವಿ.
ಹೋಯ್.
ಸೊ ಫೈನಲಿ ಕಾಣ್ತು.
ಈ ಕಲ್ಲಿಗೆ ಇದಾವಲ್ಲ.
ಸೊ ಶಿಲಾ ಶಾಸನದ ಶಿಲೆಯ ಮೇಲೆ ಈ ಕೆತ್ತಿರ್ತಕ್ಕಂಥ ರಾಜ ಲಾಂಛನಗಳನ್ನು ನಾವಿಲ್ಲಿ ಕಾಣ್ಬೋದು.
ಇಲ್ಲಿದಾವಲ್ಲ.
ಸೊ ರಾಜ ಲಾಂಛನಗಳು.
ಕಾಣ್ತಾವ ಮಸ್ತ.
ರಾಜರಾಜ ಚೋಳನ ಶಾಸನ ಇಲ್ಲಿ. ಸೊ ರಾಜರಾಜೇಂದ್ರ ಚೋಳ ತನ್ನ ಸಾಮ್ರಾಜ್ಯನ ಎಲ್ಲಿವರೆಗೆ ವಿಸ್ತಾರ ಮಾಡಿದ್ದಾನೆ ಅಂದರೆ ಇಲ್ಲಿ ನಮ್ಮ ಮಸ್ಕಿವರೆಗೂ ತನ್ನ ಸಾಮ್ರಾಜ್ಯನ ವಿಸ್ತರಣೆ ಮಾಡಿರ್ತಾನೆ. ಚೇರರು, ಪಾಂಡ್ಯರು ಹಾಗೂ ಚೋಳರು ಸೇರಿಕೊಂಡು ವಿಷ್ಣುವರ್ಧನನ್ನ ಇಲ್ಲಿ ಬಂದು ಸೋಲಿಸ್ತಾರೆ. ಕಲ್ಯಾಣಿ ಚಾಲುಕ್ಯರ ಅರಸನಾಗಿರ್ತಕ್ಕಂಥ ವಿಷ್ಣುವರ್ಧನನನ್ನು ಸೋಲಿಸಿ ಆ ನೆನಪಿಗಾಗಿ ರಾಜ ರಾಜೇಂದ್ರ ಚೋಳ ಒಂದು ಬಿರುದನ್ನು ಪಡಿತಾನೆ. ಏನಪ್ಪ ಅಂದರೆ ಪರಕೇಸರಿ ವರ್ಮನ್ ಅಂತ ಬಿರುದನ್ನು ತಗೊಂಡು ಆ ಬಿರುದಿನ ಹೆಸರನ್ನು, ಆ ನೆನಪನ್ನು ಇಲ್ಲಿ ಕೆತ್ತಿ ಹೋಗ್ತಾನೆ. ರಾಜ ರಾಜೇಂದ್ರ ಚೋಳ ಕಲ್ಯಾಣಿ ಚಾಲುಕ್ಯರನ್ನು ಸೋಲಿಸಿ ಆ ಬಿರುದನ್ನು ತಗೊಂಡು ಈ ಹೆಬ್ಬಂಡೆಯ ಮೇಲೆ ಶಾಸನವನ್ನಾಗಿ ಬರೆದ್ಬಿಟ್ಟು ಹೋಗ್ತಾನೆ. ಆ ಶಾಸನನ ನಾವಿಲ್ಲಿ ನೋಡ್ಬೋದು. ತಮಿಳಲ್ಲಿದೆ, ಆಲ್ಮೋಸ್ಟ್ ಎಲ್ಲ ಹಾಳಾಗಿ ಹೋಗ್ಯದ. ಸೊ ಪರಕೇಸರಿ ವರ್ಮನ್ ಎಂದು ರಾಜರಾಜೇಂದ್ರ ಚೋಳನಿಗೆ ಇರ್ತಕ್ಕಂಥ ಬಿರುದನ್ನು ಕೆತ್ತಿರ್ತಕ್ಕಂಥ ಶಿಲಾಶಾಸನವನ್ನು ನಾವಿಲ್ಲಿ ನೋಡ್ಬೋದು. ಸೊ ನಾವೆಲ್ಲಿಯೂ ಸಹ ರಾಜರಾಜೇಂದ್ರ ಚೋಳನಿಗೆ ಪರಕೇಸರಿ ವರ್ಮನ್ ಎಂದು ಓದುವುದಿಲ್ಲ, ನಾವು ರಾಜರಾಜೇಂದ್ರ ಚೋಳ ಅಂತಲೇ ಓದ್ತೀವಿ. ಸೊ ಯಾವ ಪಠ್ಯಪುಸ್ತಕದಲ್ಲಿಯೂ ಸಹ ಆ ಹೆಸರು ಮೆನ್ಷನ್ ಆಗಿರೋದಿಲ್ಲ, ತನಗಿರ್ತಕ್ಕಂಥ ಬಿರುದು. ಆ ಬಿರುದನ್ನು ನೆನಪಿಸುವಂತಹ, ಆ ಬಿರುದನ್ನು ರಾಜರಾಜೇಂದ್ರ ಚೋಳನಿಗಿತ್ತು ಎಂದು ತೋರಿಸುವಂಥ ಸಾಕ್ಷಿಯಾಗಿರ್ತಕ್ಕಂಥ ಶಾಸನವು ಈ ಮಸ್ಕಿಯಲ್ಲಿದೆ. ಈ ಮಸ್ಕಿ ಸುತ್ತಮುತ್ತಲು ಏನಪ್ಪ ಅಂದರೆ ಕಣ ಕಣದಲ್ಲಿಯೂ, ಬೆಟ್ಟ ಬೆಟ್ಟಗಳಲ್ಲಿಯೂ, ಕಲ್ಲು ಕಲ್ಲುಗಳಲ್ಲಿಯೂ ಸಹ ಇತಿಹಾಸ ಇದೆ. ಆ ತರಹದ ಇತಿಹಾಸಗಳನ್ನು ಎಕ್ಕಿ ತೆಗಿಬೇಕು. ನಮ್ಮ ಪುರಾತತ್ವ ಇಲಾಖೆ ಮತ್ತಷ್ಟು ಸಂಶೋಧನೆಯನ್ನು ಈ ಮಸ್ಕಿಯಲ್ಲಿ ಮಾಡಬೇಕು. ಹಾಗೂ ಇನ್ನೊಂದು, ನಮ್ಮ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಕಾಣದಂತಹ ಲಾಂಛನಗಳನ್ನು ನಾವಿಲ್ಲಿ ಕಾಣ್ಬೋದು. ಆ ಲಾಂಛನಗಳು ಯಾವಪ್ಪ ಅಂದರೆ ಬನ್ನಿ ತೋರಿಸ್ತೀನಿ, ಮೇಲ್ಗಡೆ ಇದ್ದಾವೆ. ನಮ್ಮ ಕಲ್ಯಾಣಿ ಚಾಲುಕ್ಯರ ಲಾಂಛನವಾಗಿರ್ತಕ್ಕಂಥ ವರಹ ಹಾಗೂ ಮೀನು, ಚೇರರು ಹಾಗೂ ಪಾಂಡ್ಯರ ಲಾಂಛನಗಳನ್ನು ಸಹ ನಾವಿಲ್ಲಿ ನೋಡ್ಬೋದು. ನಾಲ್ಕು ಮನೆತನಗಳ ರಾಜ ಲಾಂಛನಗಳನ್ನು ನಾವಿಲ್ಲಿ ನೋಡ್ಬೋದು. ಸೊ ಹೇಳ್ತೀನಲ್ಲ, ನಮ್ಮ ಮಸ್ಕಿಯ ಕಣ ಕಣದಲ್ಲಿಯೂ ಸಹ ಇತಿಹಾಸ ಇದೆ, ಬಂಡೆ ಬಂಡೆಗಳ ಮೇಲೆಯೂ ಸಹ ಇತಿಹಾಸ ಇದೆ. ಈ ಮಸ್ಕಿನ ಎಕ್ಸ್ಪ್ಲೋರ್ ಮಾಡೋದು ಇನ್ನೂ ತುಂಬ ಇದೆ. ಮತ್ತಷ್ಟು ವಿಡಿಯೋಗಳು ಈ ಮಸ್ಕಿ ಕುರಿತಾಗಿಯೇ ಇರುತ್ತವೆ. ಇನ್ನೊಂದು, ಈ ಶಾಸನನ ಉತ್ಖನನ ಕಂಡುಹಿಡಿದವ್ರು ಯಾರಪ್ಪ ಅಂದರೆ ಡಾಕ್ಟರ್ ಚನ್ನಬಸಪ್ಪನವರು. ಈ ಶಾಸನನ ಕಂಡುಹಿಡಿದು ಇದನ್ನು ಡಿಕೋಡ್ ಮಾಡಿಬಿಟ್ಟು ಈ ಜಗತ್ತಿನ ಮುಂದಿಟ್ಟರು. ಇದೇ ಥರ ಇನ್ನಷ್ಟು ಹೆಚ್ಚಿನ ಉತ್ಖನನಗಳು ನಮ್ಮ ಮಸ್ಕಿಯಲ್ಲಿ ನಡಿಬೇಕು. ಇಷ್ಟೊಂದು ಪುರಾತನವಾಗಿರ್ತಕ್ಕಂಥ ನಗರದ ಬಗ್ಗೆ ಜಾಸ್ತಿ ಇನ್ನಷ್ಟು ಉತ್ಖನನ ಆಗಿ ಇದರ ಇತಿಹಾಸದ ಬಗ್ಗೆ ಜನಸಾಮಾನ್ಯರಿಗೂ ಸಹ ತಿಳಿಯುವಂತಾಗಬೇಕು. ಸೊ ವಿಷ್ಣುವರ್ಧನನ ಸೋಲಿಸಿ ರಾಜ ರಾಜೇಂದ್ರ ಚೋಳ ಈ ಮಸ್ಕಿ ಪಟ್ಟಣ ಮೊದಲು ಇಲ್ಲೇ ಇತ್ತಂತ. ಸೊ ಇಲ್ಲಿರ್ತಕ್ಕಂಥ ಬಯಲು ಪ್ರದೇಶದಲ್ಲಿ ಹಳೆಯ ಮಸ್ಕಿ ಪಟ್ಟಣ ಇತ್ತು, ಅದನ್ನು ಸಂಪೂರ್ಣವಾಗಿ ಸುಟ್ಟಾಕ್ತಾರ. ಸೊ ಇಲ್ಲಿಂದ ಸುಟ್ಟಾಕಿದ ಮೇಲೆ ರಾಜ ರಾಜೇಂದ್ರ ಚೋಳ ಗೆದ್ದ ಮೇಲೆ ಎಲ್ಲ ನಾಶ ಆಗಿ ಹೋದ್ಮೇಲೆ ಹೊಸದಾಗಿ ಪಟ್ಟಣ ಅಲ್ಲಿ ರೂಪುಗೊಳ್ಳುತ್ತಾ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಶೋಕ ಕಳಿಂಗ ಯುದ್ಧ ಆದಮೇಲೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಬೌದ್ಧ ಧರ್ಮವನ್ನು ಇಡೀ ಭಾರತದಾದ್ಯಂತ ವಿಶ್ವದಾದ್ಯಂತ ಪಸರಿಸಬೇಕೆಂದು ಅವನ ಮಹದಾಸೆಯಾಗಿರುತ್ತೆ. ಅದರಂತೆ ಪ್ರಮುಖ ಬೌದ್ಧ ಸ್ತೂಪಗಳಲ್ಲಿ ಮಸ್ಕಿಯ ಬೌದ್ಧ ಸ್ತೂಪವೂ ಒಂದು ಇದೆ. ಸೊ ಆ ಬೌದ್ಧ ಸ್ತೂಪ ಸಂಪೂರ್ಣವಾಗಿ ನಾಶವಾಗಿದೆ. ಸೊ ಅಶೋಕನ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಬೌದ್ಧ ಸ್ತೂಪ ಇಲ್ಲೇ ಆಗಿನ ಕಾಲದ ಬೌದ್ಧ ಸ್ತೂಪ ನಿರ್ಮಾಣ ಆಗಿತ್ತು. ಸೊ ಈಗ ಸಂಪೂರ್ಣವಾಗಿ ಹಾಳಾಗಿದೆ. ಸ್ತೂಪ ಕೆಳಗಿನಿಂದ ನೋಡಿದರೆ ಈ ಥರ ಕಾಣುತ್ತೆ. ಸೊ ಅದು ಆ ಥರ ಬೌದ್ಧ ಸ್ತೂಪ ಥರ ಕಾಣಲ್ಲ, ಬಟ್ ಆದರೆ ಇದೇ ಬೌದ್ಧ ಸ್ತೂಪ ಸಂಪೂರ್ಣವಾಗಿ ಹಾಳಾಗಿದೆ. ಈ ರಾಜ ರಾಜೇಂದ್ರ ಚೋಳನ ಶಾಸನ ಹಾಗೂ ಈ ಬೌದ್ಧ ಸ್ತೂಪನ ನಮ್ಮ ಮಸ್ಕಿಯಲ್ಲಿನ ಡಿಗ್ರಿ ಕಾಲೇಜಿನಲ್ಲಿ ಬಂದು ನೋಡ್ಬೋದು. ಸಾಕಷ್ಟು ವಿಷಯಗಳನ್ನು ತಿಳಿಸಿಕೊಟ್ಟಂಥ ನಮ್ಮ ಶರಣಪ್ಪನವರಿಗೆ ಇಲ್ಲಿನ ಸ್ಥಳೀಯ ಸ್ಥಳಗಳನ್ನು ನಮ್ಮ ಶರಣಪ್ಪ ಸುಂಕಲ್ ಅವರು ತೋರಿಸಿಕೊಟ್ರು.
ತೋರಿಸ್ಕೊಟ್ಟಿನಪ್ಪ.
ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಬಾಲ್ ಬೀಳ್ತಿತ್ತ, ಆದರೆ ಮಿಸ್ ಆಯ್ತು ಬಾಲ್. ಶರಣಪ್ಪ ಅವರೇ, ನಿಮ್ಮ ಅನಿಸಿಕೆ?
ಹಾಂ ಹೇಳ್ರಿ. ನಮ್ಮ ಮನ್ಸಿಗೆ ಏನಿಲ್ಲಪ್ಪ,
ನಿಮ್ಮೂರ ಬಗ್ಗೆ ಹೇಳಿ.
ನಾನು ಇಷ್ಟ ಹತ್ರ ಆದ್ರೂ ಡಿಗ್ರಿ ಮುಗಿಸಿದ್ರು ಆ ಡಿಗ್ರಿ ಕಾಲೇಜ್ ನಮ್ಮ ಮಸ್ಕಿ ಕಾಲೇಜ್ ನೋಡೇ ಇದ್ದಿಲ್ಲ.
ಹಾಂ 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 ಹಾಂ
ಇದೇ ಫಸ್ಟ್ ಸಲ ಬಂದಿದ್ದು ನಾನು. ಅದಕ್ಕೆ ನಾನು ಖುಷಿ ಪಡ್ತೀನಿ.
ಹಾಂ
ನಮ್ಮೂರಲ್ಲಿ ನಮ್ಮ ತಾಲೂಕಲ್ಲಿ ಒಂದು ಡಿಗ್ರಿ ಕಾಲೇಜ್ ಇದೆ ಅಂತ ಬಟ್ ಕೇಳಿದ್ದೆ, ಕಂಪೌಂಡ್ವರೆಗೆ ನೋಡಿದ್ದೆ, ಬಟ್ ಕಾಲೇಜ್ ಒಳಗಡೆ ಬಂದಿದ್ದಿಲ್ಲ.
ಹಾಂ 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 ಹಾಂ
ಇವತ್ತು ಬಂದಿದ್ದೆ, ನನಗೆ ಭಾಳ ಖುಷಿ ಆಯಿತು. ಮತ್ತು ಇದರಲ್ಲಿ ನಮ್ಮ ಬೌದ್ಧ ಧರ್ಮದ ಏನು ಹೇಳಿದ್ರಲ್ಲ, ಬೌದ್ಧ ಸ್ತೂಪಗಳಿದಾವೆ ಅಂತ ನನಗೆ ಗೊತ್ತಿಲ್ಲ.
ಬೌದ್ಧ ಸ್ತೂಪ,
ಅದೇ ಬೌದ್ಧ ಸ್ತೂಪ ಗುಡ್ಡ ನಾನು 10 ಸಲ ನೋಡೀನಿ.
ಹ್ಞೂ
ಇಲ್ಲೆಲ್ಲ ಪಿರಮಿಡ್ ಕಾಣಂಗೆ ಕಾಣ್ತಲ್ಲ ಗುಡ್ಡ, ಇವೆಲ್ಲ ಅಶೋಕನ ಸಾಮ್ರಾಜ್ಯ ಆಳ್ವಿಕೆಯ ಸಂದರ್ಭದಲ್ಲಿ ಇವೆಲ್ಲ ಅಶೋಕ ಆಳಂತ ನಗರಿ ಇದು.
ಹಾಂ. ಸೊ ನಾನು ಕಂಡಂತೆ ಅಲ್ಲಿ ಬೌದ್ಧ ಸ್ತೂಪದ ಬಗ್ಗೆ ತಿಳಿಸುವಂಥ ಫಲಕನ ಹಾಕ್ಯಾರ, ಅದನ್ನು ಹಾಳು ಮಾಡ್ಯಾರ ಯಾರೋ ಗೊತ್ತಿಲ್ಲ. ಸೊ ಆ ಥರದ ಫಲಕಗಳನ್ನು ಹಾಳು ಮಾಡಬೇಡಿ.
ಆದಷ್ಟು ಬೇಗನೆ
ನಮ್ಮಂಥ ಇತಿಹಾಸ ಆಗ್ತಾ ಅಂದಾಗ ಅವುಗಳು ಹೆಲ್ಪ್ ಆಗ್ತಾವೆ, ಅವುಗಳನ್ನು ಓದ್ಕೊಂಡು ನೋಡ್ಕೊಂಡು ಹೋಗೋಕೆ. ಸೊ ನಿಮ್ಮ ಭವ್ಯ ಇತಿಹಾಸವನ್ನು ನೀವೇ ನಿಮ್ಮ ಕೈಯಾರೆ ಹಾಳು ಮಾಡೋಕೆ ಹೋಗ್ಬೇಡಿ.
ಆಮೇಲೆ
ಸೊ ಹಾಗಾಗಿ ಅವನ್ನ ಉಳಿಸ್ರಿ.
ಆಮೇಲೆ ಆ
ಸಂಪೂರ್ಣವಾಗಿ ಹಾಳಾಗ್ಯದ. ಅದನ್ನು ಸ್ಥಳೀಯರು ಹಾಗೂ ಪುರಾತತ್ವ ಇಲಾಖೆ ಮುತುವರ್ಜಿ ವಹಿಸಿ ಅದನ್ನು ಪುನರ್ನಿರ್ಮಾಣ ಹಾಗೂ ಇನ್ನೊಂದು ಸಲ ಆಗ್ಬೇಕಂತ ಹೇಳ್ತೀನಿ.
ಕಳ್ಳ ಏರಿನ
ಆ ಶಾಸನ ಹಾಗೂ ಅಲ್ಲಿನ ಬೌದ್ಧ ಸ್ತೂಪದ ಬಗ್ಗೆ ಅತಿ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ತಿಳಿಸ್ತಕ್ಕಂಥ ಫಲಕ ಅದು ಹಾಳಾಗ್ಯದ. ಸೊ ದಯಮಾಡಿ ಅದನ್ನು ಸರಿಪಡಿಸಿ, ಹೆಚ್ಚೆಚ್ಚು ಜನರು ಬರುವಂತಾಗಲಿ, ಬಂದು ಅದರ ಬಗ್ಗೆ ತಿಳಿದುಕೊಳ್ಳುವಂತಾಗಲಿ. ಪ್ರವಾಸಿಗರು ಬಂದಂತೆ ಊರು ಬೆಳೀತದ, ಊರು ಬೆಳೆದಂತೆ ನಾಡು ಬೆಳೀತದ, ನಾಡು ಬೆಳೆದಂತೆ ದೇಶ ಬೆಳೀತದ. ಸೊ ಹಾಗಾಗಿ ಅದನ್ನು ಉಳಿಸ್ರಿ, ಯಾರು ಹಾಳು ಮಾಡಬೇಡ್ರಿ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.